ಇಂದಿನ ವಿಡಿಯೋದ ಮುಖ್ಯಾಂಶಗಳನ್ನು ನೋಡೋಣ. ಇಪ್ಪತ್ತು ಸಾವಿರ ಸರ್ಕಾರಿ ಶಿಕ್ಷಕರ ನೇಮಕಾತಿ, ಸಹಕಾರಿ ಸಂಘದಲ್ಲಿ ಪದವೀಧರರಿಗೆ ಸರ್ಕಾರಿ ಹುದ್ದೆ, ಆಗಸ್ಟ್ ತಿಂಗಳೊಳಗೆ ಒಳ ಮೀಸಲಾತಿ ಜಾರಿಯಾಗುವುದು, ಆ್ಯಂಡ್ ಪದವೀಧರರಿಗೆ ಮೂವತ್ತೇಳು ಸಾವಿರದ ಮುನ್ನೂರ ಏಳು ಸರ್ಕಾರಿ ಹುದ್ದೆಗಳು. ಇವೆಲ್ಲ ಮಾಹಿತಿಯನ್ನು ಕಂಪ್ಲೀಟ್ ನೋಡೋಣ. ಸೊ ವಿಡಿಯೋನ ಶುರು ಮಾಡೋಣ. ಸಹಕಾರಿ ಸಂಘದಲ್ಲಿ ಪದವೀಧರರಿಗೆ ಸರ್ಕಾರಿ ಹುದ್ದೆ. ಮೊದಲನೇದಾಗಿ ಇಪ್ಪತ್ತು ಸಾವಿರ ಶಿಕ್ಷಕರ ಹುದ್ದೆ ಬಗ್ಗೆ ನೋಡೋಣ. ಇಲ್ಲಿ ಇವತ್ತಿನ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೂಡ ಬಂದಿದೆ. ಐವತ್ತೊಂದು ಸಾವಿರ ಶಿಕ್ಷಕರ ಕೊರತೆ ಇದೆ ಅಂತ ಹೇಳಿದ್ದಾರೆ. ಐವತ್ತೊಂದು ಸಾವಿರ ಶಿಕ್ಷಕರ ಕೊರತೆ ಇದೆ ಅಂತ ಹೇಳಿದ್ದಾರೆ. ಸೊ ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ, ಪ್ರಕ್ರಿಯೆ ಮುಗಿಸಿ ಅನುಮತಿ ನೀಡುತ್ತೇವೆ ಅಂತ ಇದೆ ನೋಡಿ. ಸೊ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಈಗಾಗಲೇ ಇಪ್ಪತ್ತು ಸಾವಿರ ಶಿಕ್ಷಕರ ನೇಮಕಾತಿಗಾಗಿ ನೇಮಕಾತಿ ಅನುಮತಿಗಾಗಿ ಹಣಕಾಸು ಇಲಾಖೆಗೆ ಸಲ್ಲಿಸಲಾಗಿದೆ. ಈ ಲೈನ್ ಅರ್ಥ ಮಾಡ್ಕೋಬೇಕು. ಆದರೆ ನೀವು ಮೊದಲು ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ಪೂರ್ಣಗೊಳಿಸಿ ನಂತರ ನೇಮಕಾತಿಗೆ ಅನುಮತಿ ನೀಡ ಕೊಡಲಾಗುತ್ತದೆ ಎಂದು ಹಣಕಾಸು ಇಲಾಖೆ ಹೇಳುತ್ತಿದೆ. ಅಂದರೆ ಈ ವರ್ಗಾವಣೆ ಮುಗಿಸ್ಕೊಡ್ರಿ, ನಾವು ಇಪ್ಪತ್ತು ಸಾವಿರ ನೇಮಕಾತಿಗೆ ಶಿಕ್ಷಕರ ನೇಮಕಾತಿಗೆ ಅನುಮತಿ ನೀಡ್ತೇವೆ ಅಂತೇಳಿ ಅಲ್ಲೇ ಹೇಳಿದೆ ನೋಡಿ. ನಾನು ಲೈನ್ ಡಾಟ್ ಮಾಡಿ ತೋರಿಸಿದೆ ನೋಡಿ. ಇದರಿಂದ ಅತಿಥಿ ಶಿಕ್ಷಕರ ಎದೆಯಲ್ಲಿ ಡವ ಡವ ಅಂತ ಕೊಟ್ಟಿದ್ದಾರೆ. ಯಾಕೆ ಅಂತ ಓದ್ತೀನಿ ನೋಡಿ. ಈಗಾಗಲೇ ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲಾಗಿದೆ. ಅವರನ್ನ ಎಲ್ಲೆಡೆ ನಿಯೋಜನೆ ಮಾಡಲಾಗಿದೆ. ಒಂದು ವೇಳೆ ಹದಿನೈದು ಸಾವಿರ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ಮಾಡಿದರೆ ಅವರು ಅತಿಥಿ ಶಿಕ್ಷಕರ ಸ್ಥಾನಕ್ಕೆ ಹೋಗಬೇಕು ಅಂತ ಒಂದು ನ್ಯೂಸ್ ಬಂದಿದೆ. ಸೊ ಹಾಗಾಗಿ ಇಪ್ಪತ್ತು ಸಾವಿರ ಶಿಕ್ಷಕರ ನೇಮಕಾತಿಗೆ ಹಣಕಾಸು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮುಂದೆ ಮನವಿ ಇದೆ. ಸೊ ಶೀಘ್ರದಲ್ಲೇ ಈ ನೇಮ ವರ್ಗಾವಣೆ ಮುಗಿದ ನಂತರ ಇದರ ಪ್ರಕ್ರಿಯೆ ಆಗತ್ತೆ. ಇನ್ನು ಆಕಾಶ್ ಕನ್ನಡ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಅಂತಿದೆ ನೋಡಿ, ತುಕ್ಕಾನಟ್ಟಿ. ಇದು ಬಂದ್ಬಿಟ್ಟು ತಾಲೂಕ್ ಮೂಡಲಗಿ, ಜಿಲ್ಲೆ ಬೆಳಗಾವಿ. ಟೀಚರ್ಸ್ ವಾಂಟೆಡ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಬ್ಜೆಕ್ಟ್ ಬಂದ್ಬಿಟ್ಟು ಇಂಗ್ಲಿಷ್ ಇದೆ, ಸೈನ್ಸು, ಹಿಂದಿ ಇದೆ ನೋಡಿ. ಇಂಗ್ಲಿಷ್ ಬಂದ್ಬಿಟ್ಟು M A B Ed, M A ಅಥವಾ B A B Ed, science ಕೂಡ same, actual science M S C ಅಥವಾ B S C B Ed, Hindi M A ಅಥವಾ B A B Ed. And experience ಹೇಳಿದ್ದಾರೆ. ಆ್ಯಂಡ್ ಇಲ್ಲೊಂದು ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೀವು ಇದು ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಬೋದು.
Eight double five zero eight seven one two four two. ಇನ್ನು ಪಿ ಎಂ ಶ್ರೀ ಕೇಂದ್ರೀಯ ವಿದ್ಯಾಲಯ ವಿಜಯಪುರ, ಬಿಜಾಪುರದಲ್ಲಿದು. ಎಲ್ಲಿ ಬರುತ್ತಂತಂದ್ರೆ ನಿಯರ್ ಅಫ್ಜಲ್ಪುರ್ ಟಕ್ಕೆ ತೊರವಿ ರೋಡ್, ವಿಜಯಪುರ ಅಂತ ಕೊಟ್ಟಿದ್ದಾರೆ. ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ. Phone number zero eight three five two two seven zero three seven zero. So ಇಲ್ಲಿ ಏನು ಅಂತ ಕೇಳಿದ್ರೆ ನೇರ ಸಂದರ್ಶನ ಅಂತ ಹೇಳಿದ್ದಾರೆ ನೋಡ್ರಿ. ನೇರ ಸಂದರ್ಶನ ಅಂತ ಕೊಟ್ಟಿದ್ದಾರೆ ಬಿಜಾಪುರದಲ್ರಿ ಇದು. ಎಷ್ಟನೇ ತಾರೀಕಿದೆ ಅಂತಂದ್ರೆ ಇಪ್ಪತ್ತಾರನೇ ತಾರೀಕು ಐತೆ ನೋಡ್ರಿ. ಇಪ್ಪತ್ತಾರು ಅಂದ್ರೆ ಇವತ್ತು ಇಪ್ಪತ್ಮೂರು, ಇನ್ನು ಮೂರು ದಿನದಾಗಿದೆ. ಮಂಗಳವಾರ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಬಿಜಾಪುರದಲ್ಲಿ ಸಂದರ್ಶನ ಇದೆ. ಸಂದರ್ಶನ ಟೈಮ್ ಬಂದ್ಬಿಟ್ಟು ಬೆಳಗ್ಗೆ ಎಂಟು ಗಂಟೆಯಿಂದ ಅಂತ ಹೇಳಿದ್ದಾರೆ. ಸಂಪೂರ್ಣವಾಗಿ ಅರೆಕಾಲಿಕ ಗುತ್ತಿಗೆ ಆಧಾರದ ಮೇಲೆ ಶಿಕ್ಷಕರನ್ನು ನೇಮಿಸಿಕೊಳ್ಳಲು ನೇರ ಸಂದರ್ಶನ ನಡೆಸಲಾಗುವುದು ಅಂತ ಕೊಟ್ಟಿದ್ದಾರೆ. ಹಾಗಿತ್ತಂದ್ರೆ ಯಾರ್ಯಾರು ಇದಕ್ಕೆ ಅರ್ಹರು ಅಂತಂದ್ರೆ ತರಬೇತಿ ಪಡೆದ ಪದವೀಧರ ಶಿಕ್ಷಕರು, ಅಂದ್ರೆ ಟಿ ಜಿ ಟಿ, ಹೌದಾ? ಸಮಾಜ ವಿಜ್ಞಾನ ಮತ್ತು ಸಂಸ್ಕೃತ ಅಂತ ಕೊಟ್ಟಿದ್ದಾರೆ ಸಬ್ಜೆಕ್ಟ್ಸು. ಅಂಡ್ ಇನ್ನೊಂದು ಕೊಟ್ಟಿದ್ದಾರೆ ಪ್ರಾಥಮಿಕ ಶಿಕ್ಷಕರು, ಪ್ರಾಥಮಿಕ ಶಿಕ್ಷಕರು ಪ್ರೈಮರಿ ಸ್ಕೂಲ್ ಟೀಚರ್ಸ್. ಮತ್ತೆ ಇದನ್ನ ಬಿಟ್ರೆ ಅಂತಂದ್ರೆ ದೈಹಿಕ ಶಿಕ್ಷಣ, ನೃತ್ಯ ತರಬೇತಿದಾರರು, ವಿಶೇಷ ಶಿಕ್ಷಕ ಮತ್ತು ಸಲಹೆಗಾರರು ಅಂತ ಹೇಳಿದ್ದಾರೆ ನೋಡಿ. ಸಾಕಷ್ಟು ಹುದ್ದೆಗಳಿದಾವೆ ಇಲ್ಲಿ. ಅಂಡ್ ಇನ್ನೊಂದು ಕೊಟ್ಟಿದ್ದಾರೆ ಡೇಟಾ ಎಂಟ್ರಿ ಆಪರೇಟರ್ ಅಂತ ಕೊಟ್ಟಿದ್ದಾರೆ, ಅದು ಕೂಡ ಹುದ್ದೆ ಇದೆ ಅಂತ ಹೇಳಿದ್ದಾರೆ. ಗಮನಿಸಿ ಅಂತ ಹೇಳಿದ್ದಾರೆ ನೋಡ್ರಿ. ಗಮನಿಸಿ ಏನಪ್ಪಾ ಅಂತಂದ್ರೆ ಅರ್ಹತೆ, ಶೈಕ್ಷಣಿಕ ಅರ್ಹತೆ, ಅರ್ಜಿ ನಮೂನೆ ಮತ್ತು ಮಾಸಿಕ ಪಾವತಿಗೆ ಸಂಬಂಧಿಸಿದ ವಿವರಗಳು ಶಾಲಾ ಸೂಚನಾ ಫಲಕ ಶಾಲೆಯ ವೆಬ್ಸೈಟ್ನಲ್ಲಿ ಲಭ್ಯವಿದೆ ಅಂತ ಕೊಡ್ತಾರೆ. ಹಂಗಾದ್ರೆ ವೆಬ್ಸೈಟ್ ಅಡ್ರೆಸ್ ಏನು ಅಂತ ಕೇಳಿದ್ರೆ ನೋಡಿ, H T T P S slash Vijayapura dot K V S dot A C dot in. ಇಲ್ಲಿ ನೀವು ಏನ್ ಮಾಡಬೇಕು ಅಂತಂದ್ರೆ ಅರ್ಜಿ ನಮೂನೆಯನ್ನ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಡೌನ್ಲೋಡ್ ಮಾಡ್ಕೊಂಡು ಅದನ್ನ ಫಿಲ್ಅಪ್ ಮಾಡಿ, ಅಲ್ಲಿ ಹೇಳಿದ ಗೈಡ್ಲೈನ್ಸ್ ಪ್ರಕಾರ ನೀವು ಫಿಲ್ಅಪ್ ಮಾಡಿ ಸಬ್ಮಿಟ್ ಮಾಡಬೇಕು. ವಿಜಯಪುರದಲ್ಲಿದೆ. ಇಪ್ಪತ್ತಾರನೇ ತಾರೀಕು ಸಂದರ್ಶನಕ್ಕೆ ಅಟೆಂಡ್ ಆಗಬೇಕು. ಅಂಡ್ ಇಲ್ಲಿ ಸಂದರ್ಶನಕ್ಕೆ ಹೋಗುವಾಗ ಏನೇನು ಒಯ್ಬೇಕು ಅಂತ ಕೇಳಿದ್ರೆ ನೋಡ್ರಿ, ಹೇಳ್ತಾರೆ ಮೂಲ ಪ್ರಮಾಣ ಪತ್ರಗಳು, ಒರಿಜಿನಲ್ ಸರ್ಟಿಫಿಕೇಟ್ಸ್ ತಗೋಬೇಕು, ಸಂಬಂಧಪಟ್ಟ ದಾಖಲೆಗಳನ್ನ, ಜೊತೆಗೆ ಸ್ವಯಂ ದೃಢೀಕರಿಸಿದ ಪ್ರಮಾಣ ಪತ್ರಗಳ ಪ್ರತಿ ಅಂತ ಹೇಳಿದ್ದಾರೆ. ಅಂದ್ರೆ ಸೆಲ್ಫ್ ಅಟೆಸ್ಟೆಡ್, ಹೌದು, ಅದು ಈಗ ಒಂದು ಒರಿಜಿನಲ್ ಇರ್ತದ, ಅದರದೊಂದು ಸೆಲ್ಫ್ ಅಟೆಸ್ಟೆಡ್ ಕಾಪಿ ಕೂಡ. ಜೊತೆಗೆ ಏನಂತಂದ್ರೆ ಭಾವಚಿತ್ರ, ಫೋಟೋಸ್ ಇರಬೇಕು ಅಂತ ಹೇಳಿದರೆ ವಿದ್ಯಾಲಯದಲ್ಲಿ ಅಲ್ಲಿ ಮೇಲೆ ತಿಳಿಸಿರ್ತಕ್ಕಂಥ ವಿದ್ಯಾಲಯದಲ್ಲಿ ಹಾಜರಾಗಿರ್ಬೇಕು ಅಂತೇಳಿ.
ದಾವಣಗೆರೆಯಲ್ಲಿ ಹೇಳ್ತಾರೆ ಅಭಿಯವರು. ಓಕೆ ರೀ, ಹೇಳೋಣ ರೀ. ಆ್ಯಂಡ್ ದಾಖಲೆಗಳ ನೋಂದಣಿ ಮತ್ತು ಪರಿಶೀಲನೆ ಸಮಯ ಯಾವಾಗಂತಂದ್ರೆ ಮುಂಜಾನೆ ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೆ ಇದೆ. ಆ್ಯಂಡ್ ಸಂದರ್ಶನ ಸಮಯ ಹತ್ತು ಗಂಟೆ ನಂತರ ಅಂತ ಹೇಳಿದ್ದಾರೆ, ಮುಂಜಾನೆ ಹತ್ತು ಗಂಟೆ ನಂತರ. ಸೊ ನೋಡಿ, ವಿಜಯಪುರದಲ್ಲಿದೆ, ಚಾನ್ಸ್ ಮಿಸ್ ಮಾಡ್ಕೋಬೇಡಿ. ಇಪ್ಪತ್ತಾರನೇ ತಾರೀಕು, ಸೊ ಅಟೆಂಡ್ ಮಾಡಿ. ಪೂರ್ಣ ಪ ಪೂರ್ಣ ಪ್ರಜ್ಞಾ ಎಜುಕೇಶನ್ ಸೆಂಟರ್, ಇಂದಿರಾನಗರ ಅಂತ ಕೊಟ್ಟಿದ್ದಾರೆ, ಇಂದಿರಾನಗರ. ಸೊ ತಿಪ್ಪಸಂದ್ರ, ಬೆಂಗಳೂರು. ಇದು ಆಕ್ಚುಲಿ ಬೆಂಗಳೂರದಲ್ಲಿರೋದು. ಇಲ್ಲಿ ಸ್ಪೆಷಲ್ ಎಜುಕೇಟರ್ ಅಂತ ಹೇಳಿದ್ದಾರೆ ಅಂಡ್ ಪಾರ್ಟ್ ಟೈಮ್ ಅಂತ ಹೇಳಿದ್ದಾರೆ ಇವರು ಕೂಡ. ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ, ಆಮೇಲೆ ಬಿ ಕಾಮ್ ಮುಗಿದವರು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಬೇಕಾಗಿದ್ದಾರಂತೆ. ಸೊ ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ದರೆ ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ಇಲ್ಲೊಂದು ನೋಡಿ, ವಿಜಯಲಕ್ಷ್ಮಿ ಸೌಹಾರ್ದ, ಇದು ಗೌರ್ಮೆಂಟ್ ಇದು, ಹೌದ್ರಿ, ಸರ್ಕಾರಿ ಹುದ್ದೆ ಇದೆ ಆಕ್ಚುಲಿ. ಸೌಹಾರ್ದ ಸಹಕಾರಿ ಸಂಘ ನಿಗ ನಿಯಮಿತ ಧಾರವಾಡ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನು ಅಂತ ಕೇಳಿದರೆ ಬೇಕಾಗಿದ್ದಾರೆ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, zero eight three six two nine double five seven four one. ಶಾಖಾ ವ್ಯವಸ್ಥಾಪಕರು, ಒಟ್ಟು ಹುದ್ದೆಗಳು ಎರಡು ಅಂತ ಕೊಟ್ಟಿದ್ದಾರೆ. ವಾಣಿಜ್ಯ ಪದವಿಯೊಂದಿಗೆ ಕಂಪ್ಯೂಟರ್ ಪರಿಣಿತಿ ಹೊಂದಿರತಕ್ಕದ್ದು. ಅಂಡ್ ಅಧಿಕಾರಿಗಳು ಕೊಟ್ಟಿದ್ದಾರೆ, ಇಲ್ಲಿ ಕೂಡ ವಾಣಿಜ್ಯ ಪದವಿ ಕಂಪ್ಯೂಟರ್ ಪರಿಣಿತಿ ಅಂತ ಕೊಟ್ಟಿದ್ದಾರೆ. ಇನ್ನು ಅಸಿಸ್ಟೆಂಟ್ಗಳು ಸಹಾಯಕ ಹುದ್ದೆ ಎರಡಿದಾವೆ, ವಾಣಿಜ್ಯ ಪದವಿಯೊಂದಿಗೆ ಕಂಪ್ಯೂಟರ್ ಪರಿಣಿತಿ ಅಂತ ಹೇಳಿದ್ದಾರೆ. ಸೊ ಅವ್ರು ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಪುರುಷರಾಗಿದ್ದು, ಓನ್ಲಿ ಜೆಂಟ್ಸ್ಗೆ ಅಂತ ಕೊಟ್ಟಿದ್ದಾರೆ ಅವರು. ವಯೋಮಿತಿ ಮೂವತ್ತೈದು ವರ್ಷ ಅಂತ ಹೇಳಿದ್ದಾರೆ. ಅಂಡ್ ಅಭ್ಯರ್ಥಿಗಳು ಕನ್ನಡ, ಇಂಗ್ಲಿಷ್ ಓದಲು ಬರೆಯಲು ಟೈಪಿಂಗ್ ಬಲ್ಲವರಾಗಿರ್ಬೇಕು ಅಂತ ಹೇಳಿದ್ದಾರೆ. ಅರ್ಹ ಅಭ್ಯರ್ಥಿಗಳು ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ, ಅಂದರೆ ಈಗ ಮುಂದಿನ ತಿಂಗಳು ಆಗಸ್ಟ್ದಲ್ಲಿ ಐದನೇ ತಾರೀಕು ಒಳಗಾಗಿ ನಿಮ್ಮ ಸ್ವಯಂ ಹಸ್ತಾಕ್ಷರದೊಂದಿಗೆ, ಅಂದರೆ ನಿಮ್ಮ ಸೆಲ್ಫ್ ಬರೆದಿದ್ದು ಅರ್ಜಿಯ ಜೊತೆಗೆ ರೆಜ್ಯೂಮ್ ಇರ್ತದಲ್ಲ, ಅದರ ಅರ್ಜಿಯ ಜೊತೆಗೆ ವಿದ್ಯಾರ್ಹತೆಯ ನಕಲು ಪ್ರತಿಗಳನ್ನು, ಅಂದ್ರೆ ನೀವೇನು ಕ್ವಾಲಿಫಿಕೇಶನ್ ಮುಗಿದಿದೆ ಅದರ ಒಂದು ನಕಲು ಪ್ರತಿಗಳನ್ನ ಲಗತ್ ಮಾಡಬೇಕು. ಜೊತೆಗೆ ಲಗತ್ ಮಾಡಿ ನೂರು ರೂಪಾಯಿ ಡಿ ಡಿ ಅಂತ ಹೇಳಿದ್ದಾರೆ. ನೂರು ರೂಪಾಯಿ ಡಿ ಡಿಯ ಜೊತೆಗೆ ಸಹಕಾರಿಯ ವಿಳಾಸಕ್ಕೆ ಕಳುಹಿಸತಕ್ಕದ್ದು, ಅಂದ್ರೆ ನೂರು ರೂಪಾಯಿ ಡಿ ಡಿ ತೆಗೆಸ್ಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಅರ್ಹ ಅಭ್ಯರ್ಥಿಗಳ ಆಯ್ಕೆಯನ್ನು ಇಲ್ಲಿ ಕೊಟ್ಟಿದ್ದಾರೆ ಅವರು ಲಿಖಿತ ಪರೀಕ್ಷೆ ಅಂತ ಹೇಳಿದ್ದಾರೆ. ಒಂದು ಲಿಖಿತ ಪರೀಕ್ಷೆ ಇರ್ತದೆ, ರಿಟರ್ನ್ ಟೆಸ್ಟ್ ಇರ್ತದೆ, ಸಂದರ್ಶನದ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುವುದು ಅಂತ ಹೇಳಿದ್ದಾರೆ. ಅಂಡ್ ಸಹಕಾರಿ ಅಥವಾ ಬ್ಯಾಂಕಿಂಗ್ ಕ್ಷೇತ್ರ ಅನುಭವ ಇದ್ದವರಿಗೆ ಆದ್ಯತೆ ಅಂತ ಹೇಳಿದ್ದಾರೆ. ಇದು ಧಾರವಾಡದ ಒಂದು ಆ್ಯಡ್ ಅನ್ನು ಕೊಟ್ಟಿದ್ದಾರೆ ನೋಡ್ರಿ, ಹೌದಾ?
ಆ್ಯಂಡ್ ನೀವು ಹೆಚ್ಚಿನ ಮಾಹಿತಿಗೆ ಅಲ್ಲಿ ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ವಾಂಟೆಡ್ ಅಂತ ಕೊಟ್ಟಿದ್ದಾರೆ, ಬಯೋಲಜಿ ಲೆಕ್ಚರರ್ಸ್ ಅಂತ ಹೇಳಿದ್ದಾರೆ, ಫ್ರೆಷರ್ಸ್ ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿ graduated in M S C ಅಂತ ಹೇಳಿದ್ದಾರೆ, ಮಾಸ್ಟರ್ ಆಫ್ ಸೈನ್ಸ್ ಇದರಲ್ಲಿ ಮುಗಿದಿರ್ಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಅವ್ರು ಏನು ಹೇಳ್ತಾರೆ ಅಂತಂದ್ರೆ free food, accommodation, attractive salary ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇದೆ ನೋಡ್ರಿ, eight one nine double seven zero one eight double nine ಅಂತ ಕೊಟ್ಟಿದ್ದಾರೆ. ಇನ್ನೊಂದು ನಂಬರ್ ನೋಟ್ ಮಾಡ್ಕೊಳ್ಳಿ, double eight six seven one four six zero eight six ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ರಿಕ್ವೈರ್ಡ್ ಇನ್ನೊಂದು ಕೊಟ್ಟಿದ್ದಾರೆ ನೋಡ್ರಿ, ಟ್ರೈನರ್ ಫಾರ್ ಇಂಗ್ಲೀಷ್ ಅಂತ ಹೇಳಿದ್ದಾರೆ, ಇಂಗ್ಲೀಷ್ ಟ್ರೈನರ್ ಅಂತೆ for students of two seventy ಅಂತ ಹೇಳಿದರೆ, government I T Is across ಕರ್ನಾಟಕದಲ್ಲಿ ಅಂತ ಹೇಳಿದ್ದಾರೆ. ಇಂಗ್ಲೀಷ್ ಟ್ರೈನರ್ಸ್ ಬೇಕಾಗಿದ್ದಾರೆ, ಇಂಗ್ಲೀಷ್ ಟ್ರೈನರ್ಸು. ಸೊ ಇದು ನೀವು ಗಮನಿಸಬೇಕು. With M A B Ed ಅಂತ ಹೇಳಿದ್ದಾರೆ, qualification with M A B Ed ಅಂತ ಹೇಳಿದ್ದಾರೆ. And minimum five years experience ಅಂತ ಹೇಳಿದ್ದಾರೆ ನೋಡಿ. ಸೊ ಅಲ್ಲೆಲ್ಲ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ಏನು ಗಮನಿಸಬೇಕು ಅಂತಂದರೆ, ಇಲ್ಲಿ ನಿಮಗೆ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, seven eight double nine double one two one nine two ಈ ನಂಬರ್ಗೆ ಸಂಪರ್ಕ ಮಾಡಿ ಅಂತ ಕೊಟ್ಟಿದ್ದಾರೆ ಮಿಸ್ಟರ್ ಜಗದೀಶ್. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ವೇಕೆನ್ಸಿ ಫಾರ್ ಹಿಂದಿ ಟೀಚರ್ಸ್ ಅಂತ ಹೇಳಿದ್ದಾರೆ, ಮೇಲ್ ಆರ್ ಫಿಮೇಲ್ ಅಂತ ಕೊಟ್ಟಿದ್ದಾರೆ ನೋಡಿ, ಅಟ್ ಹೈ ಸ್ಕೂಲ್ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಏನು ಅಂತ ಕೇಳಿದ್ರೆ ಯಾವ್ದು to join our high school faculty ಅಂತ ಹೇಳಿದ್ದಾರೆ. So experience will be preferred ಅಂತ ಕೊಟ್ಟಿದ್ದಾರೆ ನೋಡಿ, ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಆದ್ಯತೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. Nine eight five six double one double five double five ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕು. ಹಾಗಾದ್ರೆ ಸ್ಕೂಲ್ ಹೆಸರು ಏನಪ್ಪಾ ಅಂತ ಕೇಳಿದ್ರೆ Jnana Gangotri English medium high school, Rajapura, five nine one two double two four ಅಂತ ಕೊಟ್ಟಿದ್ದಾರೆ ನೋಡಿ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಲು ಹೇಳಿದ್ದಾರೆ. In kindly contact below coordinators for further details ಅಂತ ಹೇಳಿದ್ದಾರೆ. ಸೊ ಈಗ ತಾನೇ ಇತ್ತಲ್ಲ ಅದ್ರ ಬಗ್ಗೆ, ಸೊ ಜಗದೀಶ್ ಅಂತ ಇತ್ತಲ್ಲ ಒಂದು ಶಿವ, ಇದು ಲೊಕೇಶನ್ ಎಲ್ಲಿ ಅಂತಂದ್ರೆ ಬೆಂಗಳೂರು, ದಾವಣಗೆರೆ, ಶಿವಮೊಗ್ಗ, ಕೋಲಾರ ಡಿವಿಷನ್ ಅಂತ ಹೇಳಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ಸ್ ಇದಾವೆ, ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೋಬಹುದು. ದಾವಣಗೆರೆ ಇದೆ, ಯಾರೋ ಕೇಳ್ತಾ ಇದ್ದಾರೆ ದಾವಣಗೆರೆ ಅಂತೇಳಿ. ಸೊ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದಾವೆ, ನೀವು ಕೇಳ್ಕೋಬಹುದು. ಬೆಂಗಳೂರು, ದಾವಣಗೆರೆ, ಶಿವಮೊಗ್ಗ, ಕೋಲಾರ ಅಂತ ಹೇಳಿದ್ದಾರೆ. ಆ್ಯಂಡ್ ತಿರುಮಲ ವಿದ್ಯಾನಿಕೇತನ ಸ್ಕೂಲ್ ಅಂತ ಕೊಟ್ಟಿದ್ದಾರೆ, ಇದು ವೈಯಾಲಿಕಾವಲ್, ಬೆಂಗಳೂರು ಅಂತ ಹೇಳಿದ್ದಾರೆ ನೋಡಿ. ಆ್ಯಂಡ್ ಇಲ್ಲಿ ಏನು ಎಸ್ ಟಿ ಡಿ ನಂಬರ್ ಕೂಡ ಕೊಟ್ಟಿದ್ದಾರೆ, zero eight zero two three double four seven five six zero ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ವಾಕ್ ಇನ್ ಇಂಟರ್ವ್ಯೂ ಎಷ್ಟನೇ ತಾರೀಕು ಇಂಟರ್ವ್ಯೂ ಇದೆಯಪ್ಪ ಅಂತ ಕೇಳಿದ್ರೆ ಇಪ್ಪತ್ತೆಂಟನೇ ತಾರೀಕು ಇಂಟರ್ವ್ಯೂ ಇದೆ. ಅಂದ್ರೆ ಇವತ್ತು ಇಪ್ಪತ್ತ್ಮೂರು, ಇನ್ನೂ ಐದು ದಿನದಲ್ಲೇ ಇಪ್ಪತ್ತೆಂಟನೇ ತಾರೀಕು ಇದೆ. ಸೊ ಇಲ್ಲಿ ಯಾವ್ಯಾವ ಪೋಸ್ಟ್ ಇದಾವೆ ಅಂತಂದ್ರೆ ಸೋಷಿಯಲ್ ಸೈನ್ಸು ಮತ್ತೆ ಫಿಸಿಕಲ್ ಎಜುಕೇಶನ್ ಟೀಚರ್ಸು ಅಂತ ಹೇಳಿದ್ದಾರೆ.
ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಗ್ರಾಜ್ಯುಯೇಟ್ ಅಂತ ಹೇಳಿದ್ದಾರೆ, ಅಥವಾ post graduate with B Ed ಅಥವಾ B P Ed. B Ed ಮತ್ತು B P Ed. B Ed ಬಂದ್ಬಿಟ್ಟು ಸೋಷಿಯಲ್ ಸೈನ್ಸ್ ಟೀಚರ್ಸ್ ಇರುತ್ತೆ, ಆ್ಯಂಡ್ ಬಿ ಪಿ ಎಡ್ ಬಂದ್ಬಿಟ್ಟು ಇಂಗ್ಲಿ ಫಿಸಿಕಲ್ ಎಜುಕೇಶನ್ ಟೀಚರ್ಸ್ಗೆ ಇರುತ್ತೆ. ವಾಕ್ ಇನ್ ಇಂಟರ್ವ್ಯೂ ಅಂತ ಕೊಟ್ಟಿದ್ದಾರೆ, between one P M to three thirty P M ಅಂತ ಕೊಟ್ಟಿದ್ದಾರೆ. ಸೊ ಇಪ್ಪತ್ತೆಂಟನೇ ತಾರೀಕು ನೀವು ಯಾರೇ ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡ್ಬೋದು, ಅಟೆಂಡ್ ಆಗ್ಬೋದು ಇಂಟರ್ವ್ಯೂಗೆ. ಆಮೇಲೆ ನೀವು ಇಂಟರ್ವ್ಯೂ ಹೋಗುವಾಗ ಅಟೆಸ್ಟೆಡ್ ಕಾಪೀಸ್ ಆಫ್ ಏನು ಅಟೆಸ್ಟೆಡ್ ಕಾಪೀಸ್ ತಗೋಬೇಕು, ಮತ್ತೆ ಅಪ್ಲಿಕೇಶನ್ ಫಾರ್ಮು ಜೊತೆಗೆ ಬಯೋಡಾಟಾ ಅಂತ ಹೇಳಿದ್ದಾರೆ. ಆಮೇಲೆ ಪ್ರಿನ್ಸಿಪಾಲ್ ತಿರುಮಲ ವಿದ್ಯಾನಿಕೇತನ ಸ್ಕೂಲ್, ನೀವು ಅಲ್ಲಿ ಒಂದು ನಂಬರ್ ಕೊಟ್ಟಿರ್ತಾರೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಇಲ್ಲಿ ನಂಬರ್ ಇದೆಯಲ್ಲ, ಇಲ್ಲಿದೆ ನೋಡಿ ನಂಬರ್ ಜೀರೋ ಏಟ್ ಜೀರೋ ಇಲ್ಲಿದೆಲ್ಲ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಬ್ಯಾಂಕ್ ಆಫ್ ಬರೋಡಾದಲ್ಲಿ ಅಂತ ಹೇಳಿದ್ದಾರೆ. ಬ್ಯಾಂಕ್ ಆಫ್ ಬರೋಡಾದಲ್ಲಿ ಎಷ್ಟು ಅಂತ ಕೇಳಿದ್ರೆ ನೋಡಿ, ಬ್ಯಾಂಕ್ ಆಫ್ ದೊಡ್ಡ ದೊಡ್ಡ ಹುದ್ದೆಗಳಿದಾವೆ. ನಮ್ಮ ಕರ್ನಾಟಕದ ಅಷ್ಟೇ ನೋಡೋಣ. ಕರ್ನಾಟಕದಲ್ಲಿ ನಾಲ್ಕುನೂರ ಐವತ್ತು ಹುದ್ದೆಗಳಿದಾವೆ ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲಿ ನಾಲ್ಕುನೂರ ಐವತ್ತು. ಇವೆಲ್ಲ ಏನು ಅಂತ ಕೇಳಿದ್ರೆ ಪದವೀಧರರಿಗಿರ್ತವೆ, ಅಂದ್ರೆ ಡಿಗ್ರಿ ಹೋಲ್ಡರ್ಸ್ಗೆಲ್ಲ. ಸೊ ಸಾಕಷ್ಟು ಬೇರೆ ಬೇರೆ ರಾಜ್ಯದಲ್ಲಿ ಹುದ್ದೆಗಳಿದಾವೆ. ಸೊ ನೀವು ಬ್ಯಾಂಕ್ ಆಫ್ ಬರೋಡಾ ವೆಬ್ಸೈಟ್ಗೆ ಹೋದ್ರೆ ಇದ್ರ ಸ್ವಲ್ಪ ಹೆಚ್ಚಿನ ಮಾಹಿತಿ ಪಡ್ಕೋಬಹುದು. ಆಮೇಲೆ ಇನ್ನೊಂದು ಏನು ಹೇಳ್ತಾರೆ ಅಂತಂದ್ರೆ, ಆನ್ಲೈನ್ ಅರ್ಜಿಯನ್ನು ಭರ್ತಿ ಮಾಡೋದಕ್ಕಾಗಿ ನಾಲ್ಕನೇ ತಾರೀಕಿನಿಂದ, ಹೌದಾ, ದಿನಾಂಕ ಶುಲ್ಕವನ್ನು ಪಾವತಿಸೋಕ್ಕಾಗಿ ನಾಲ್ಕರಿಂದ ಮುಂದಿನ ತಿಂಗಳು ಮೂರನೇ ತಾರೀಕು ತನಕ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಸೊ ಯಾರಾದರೂ ಇದ್ರೆ ನೀವು ಸಂಪರ್ಕ ಮಾಡ್ಬೋದು. ಆಮೇಲೆ ನಾನು ಇನ್ನೊಂದು ಥಂಬ್ನೇಲ್ನಲ್ಲಿ ಹಾಕಿದ್ದೆ, ಆಗಸ್ಟ್ ತಿಂಗಳ ಒಳಗಾಗಿ ಒಳ ಮೀಸಲಾತಿ ಜಾರಿ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಪೇಪರ್ ಸ್ಟೇಟ್ಮೆಂಟ್ ಕೂಡ ಆಂಜನೇಯವರು ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಅಂತಂದ್ರೆ, ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗಾಗಬೇಕಂದ್ರೆ ಮೂವತ್ತೈದು ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡಲಾಗುತ್ತಿದೆ. ಅಂದ್ರೆ ಆಗಸ್ಟ್ ತಿಂಗಳ ಒಳಗೆ ಆಗತ್ತೆ ಅಂತ ಹೇಳಿದ್ದಾರೆ. ಇನ್ನೊಂದು ಎಲ್ಲ ಓದಕ್ ಹೋಗಲ್ಲ, ಕೆಲವೊಂದಿಷ್ಟು ಹೈಲೈಟ್ಸ್ ಅನ್ನ ಓದಿ ಹೇಳ್ತೀನಿ. ಸೊ ಇಲ್ಲಿ ಲಾಸ್ಟ್ ನೀವು ಗಮನಿಸಬೇಕಾಗತ್ತೆ, ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದಾರೆ ಇಲ್ಲಿ. ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಹಿನ್ನೆಲೆಯಲ್ಲಿ ಹುದ್ದೆಗಳ ನೇಮಕಾತಿಯನ್ನು ತಡೆ ಹಿಡಿದಿದೆ. ಹೌದು, ಪಕ್ಕ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಒಳ ಮೀಸಲಾತಿ ಜಾರಿಯಾದ ತಕ್ಷಣ ಉದ್ಯೋಗಗಳ ನೇಮಕಾತಿ ಪ್ರಾರಂಭವಾಗಲಿದೆ. ಈ ಸಮಯದಲ್ಲಿ ವಯೋಮಿತಿಯಲ್ಲಿ ಸಡಿಲಿಕೆ ಮಾಡುವಂತೆ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಮನವಿ ಮಾಡ ಅಂದ್ರೆ ಏನಾಗುತ್ತೆ, ಈಗಾಗಲೇ ನೇಮಕಾತಿ ಲೇಟ್ ಆಗಿದೆ. ಸೊ ಈಗ ಮತ್ತೆ ಕೆಲವೊಂದು ವಯಸ್ಸು ಮೀರ್ತಾ ಇರ್ತದೆ. ಸೊ ಅದಕ್ಕಾಗಿ ವಯೋಮಿತಿಯಲ್ಲಿ ಸಡಿಲಿಕೆಯನ್ನ ಮಾಡ್ರಿ, ಹೌದಾ? ಈಗೇನು ನೀವು ಮೊದಲು ವಯೋಮಿತಿ ಸಡಿಲಿಕೆ ಮಾಡ್ತಾ ಇದ್ರಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಕೊಡಿ. ಯಾಕಂತಂದ್ರೆ ಈಗಲೇ ಸಾಕಷ್ಟು ಕ್ಯಾಂಡಿಡೇಟ್ಸ್ ಏನ್ ಮಾಡಿದ್ದಾರೆ ಅಂತಂದ್ರೆ ವೇಟ್ ಮಾಡಿದ್ದಾರೆ, ವರ್ಷಗಳು ಕಳೆದು ಹೋಗಿದ್ದಾವೆ, ಎಷ್ಟೋ ಮಂದಿ ವಯೋಮಿತಿ ಮೀರ್ತಾ ಇದೆ ಅಲ್ವಾ. ಸೊ ಅದಕ್ಕಾಗಿ ಅದನ್ನ ಆ ಮುಖ್ಯಮಂತ್ರಿಯವರಿಗೆ ನಾವು ಹೇಳ್ತೀವಿ ಅಂತ ಹೇಳಿದ್ದಾರೆ. ಬಹಳಷ್ಟು ಜನ ಉದ್ಯೋಗಕ್ಕೆ ವಿವಿಧ ರೀತಿಯ ತರಬೇತಿ ಪಡೆದು ಪರೀಕ್ಷೆ ಬರೆಯಲು ಸಿದ್ಧರಿದ್ದಾರೆ. ಇಂಥವರಲ್ಲಿ ವಯೋಮಿತಿ ಹೆಚ್ಚಳವಾಗುತ್ತಿರು ಆಗುತ್ತಿರುವುದರಿಂದ ಆತಂಕವಾಗಿದೆ ಅಂತ ಹೇಳಿದ್ರೆ, ಅಂದ್ರೆ ವಯೋಮಿತಿ ಮೀರ್ತಾ ಇದೆ ಪಾಪ, ಅವ್ರು ಏನ್ ಮಾಡ್ಬೇಕು, ಹೌದಾ? ನೇಮಕಾತಿ ಸಮಯದಲ್ಲಿ ವಯೋಮಿತಿ ಸಡಿಲಿಕೆ ಮಾಡಬೇಕಿದೆ ಎಂದು ಅವರು ಮುಖ್ಯಮಂತ್ರಿಗಳನ್ನ ಆಗ್ರಹಿಸಿದರು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಟೋಟಲ್ ಆಗಸ್ಟ್ ತಿಂಗಳಲ್ಲಿ ಇದು ಮುಗಿದು ಹೋಗುತ್ತೆ ಅಂತ ಹೇಳಿದ್ದಾರೆ ಒಳ ಮೀಸಲಾತಿ ಬಗ್ಗೆ.
ಆ್ಯಂಡ್ ಇನ್ನು ರೈಲ್ವೆಯಲ್ಲಿ ಮೂವತ್ತು ಸಾವಿರದ ಮುನ್ನೂರ ಏಳು ಹುದ್ದೆಗಳಿಗೆ ನೇಮಕಾತಿ. ರೈಲ್ವೆಯಲ್ಲಿ ಮೂವತ್ತೇಳು ಮೂವತ್ತೇಳು ಸಾವಿರದ ಮುನ್ನೂರ ಏಳು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನು ಅಂತ ಕೇಳಿದ್ರೆ ವಿವಿಧ ವಿಷಯ ಪದವಿ ಪೂರ್ಣಗೊಳಿಸಿರುವ, ನೋಡ್ರಿ ಅಲ್ಲಿ ಹೇಳ್ತಾರೆ, ಭಾರತೀಯ ರೈಲ್ವೆ ಅಧಿಸೂಚನೆ ಹೊರಡಿಸಿದೆ, ವಿವಿಧ ವಿಷಯಗಳಲ್ಲಿ ಪದವಿ ಪೂರ್ಣಗೊಂಡಿರುವ ಅರ್ಹ ಅಭ್ಯರ್ಥಿಗಳನ್ನ ಈ ಹುದ್ದೆಗೆ ನೇಮಕಾತಿ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಸೊ ಇಲ್ಲೆಲ್ಲ ಕೊಟ್ಟಿದ್ದಾರೆ ಡೀಟೇಲ್ ಆಗಿ, ಸೊ ನೀವು ಓದ್ಕೋಬಹುದು. ಆಮೇಲೆ ಇದಕ್ಕೇನು ಅಂತಂದ್ರೆ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ, ಆನ್ಲೈನ್ ಅರ್ಜಿ ಸಲ್ಲಿಕೆ ಅಂತ ಹೇಳಿದ್ದಾರೆ. ಜೊತೆಗೆ ಆಗಸ್ಟ್ ಕೊನೆಯಲ್ಲಿ ಅಂದರೆ ಮೂವತ್ತನೇ ತಾರೀಕಿನಿಂದ ಆರಂಭವಾಗಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಕೊನೆಗೊಳ್ಳಲಿದೆ ಅಂತ ಹೇಳಿದ್ದಾರೆ. ಸಾಕಷ್ಟು ಹುದ್ದೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿ. Ticket supervisor, station master and goods train manager and junior accountant, assistant cum typist, assist ಆಮೇಲೆ ಸೀನಿಯರ್ ಕ್ಲರ್ಕು, ಭಾಳ ಹುದ್ದೆಗಳದಾವ ಅಂತ ಹೇಳಿದ್ದಾರೆ. ಈ ಟೈಪಿಸ್ಟ್ ಹುದ್ದೆಗಳಿಗೆ ಎಲ್ಲ ನಡೆಯಲಿದೆ ಅಂತ ಹೇಳಿದ್ದಾರೆ. ಸೊ ನೇಮಕಾತಿ ಪ್ರಕ್ರಿಯೆನ ಆಮೇಲೆ ಇನ್ನೊಂದು ಹೇಳ್ತಾರೆ ಅವರು, ಹೆಚ್ಚಿನ ಮಾಹಿತಿಗಾಗಿ ವಿಜಯ ಕರ್ನಾಟಕ ಮಿನಿ ಸಂಚಿಕೆಯನ್ನು ನೋಡಬಹುದು ಅಂತ ಕೊಟ್ಟಿದ್ದಾರೆ. ಸೊ ಜೊತೆಗೆ ಇವೆಲ್ಲ ಹುದ್ದೆಗಳಿಗೆ ನೇಮಕಾತಿಯನ್ನು ಆಗ್ತಾ ಇದೆ. ಸೊ ದಯವಿಟ್ಟು ನೀವು ಸಂಬಂಧಪಟ್ಟ ವೆಬ್ಸೈಟ್ಗೆ ಹೋಗಿ ಸರ್ಚ್ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ವಾಂಟೆಡ್ ಅಂತ ಕೊಟ್ಟಿದ್ದಾರೆ, ಬಿ ಕಾಮ್ ಅಥವಾ M Com with strong accounting knowledge ಅಂತ ಕೊಟ್ಟಿದ್ದಾರೆ. ಅಕೌಂಟ್ ಮ್ಯಾನೇಜರ್ ಅಂತೆ, ರಿಯಲ್ ಎಸ್ಟೇಟ್ ಅಂತ ಹೇಳಿದ್ದಾರೆ. ಲೊಕೇಶನ್ ಬಂದ್ಬಿಟ್ಟು ಹುಬ್ಳಿಯಲ್ಲಿದೆ, ಲೊಕೇಶನ್ ಬಂದ್ಬಿಟ್ಟು ಹುಬ್ಳಿಯಲ್ಲಿದೆ. ಆ್ಯಂಡ್ ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಟ್ರೈ ಮಾಡ್ಬೋದು. ಜೊತೆಗೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಒಂದು second, nine double zero sorry nine double zero eight zero double four two one seven ಅಂತ ಹೇಳ್ಬೋದು. ಇನ್ನು ಬ್ಯಾಂಕ್ ಆಫ್ ಬರೋಡಾದಲ್ಲಿ ಎರಡು ಸಾವಿರದ ಐದುನೂರು ಲೋಕಲ್ ಬ್ಯಾಂಕ್ ಆಫೀಸರ್ ಹುದ್ದೆಗಳ ಭರ್ತಿ ಅಂತ ಹೇಳಿದ್ದಾರೆ. ಸಾಕಷ್ಟು ಹುದ್ದೆಗಳಿದಾವೆ, ಇವೆಲ್ಲ ಪದವೀಧರರಿಗೆ ಇರ್ತವೆ. ಸ್ಯಾಲ್ರಿ ಎಂಬತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಅಂತ ಹೇಳಿದ್ದಾರೆ. ಗೌರ್ಮೆಂಟ್ ಸ್ಯಾಲ್ರಿ ಇದು. ರಿಕ್ರೂಟ್ಮೆಂಟ್ ಇದೆ, ರಾಷ್ಟ್ರೀಕೃತ ಬ್ಯಾಂಕ್ ಆಫ್ ಬರೋಡಾ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಎರಡು ಸಾವಿರದ ಐದುನೂರು ಪದವೀಧರ ಹುದ್ದೆಗಳಿದಾವೆ. ಆ್ಯಂಡ್ ಇಲ್ಲೇನು ಅಂತಂದ್ರೆ ಅರ್ಜಿ ಸಲ್ಲಿಸಲಿಕ್ಕೆ ಇಪ್ಪತ್ನಾಲ್ಕು ಲಾಸ್ಟ್ ಡೇಟ್ ಇತ್ತು, ಜುಲೈ ಇಪ್ಪತ್ನಾಲ್ಕು. ಆದರೆ ಇದೀಗ ನಿಗದಿಪಡಿಸಿದ ದಿನಾಂಕವನ್ನು ಆಗಸ್ಟ್ ಮೂರನೇ ತಾರೀಕಿನವರೆಗೆ, ಅಂದರೆ ಮುಂದಿನ ತಿಂಗಳ ಮೂರನೇ ತಾರೀಕಿನವರೆಗೂ ವಿಸ್ತರಣೆ ಆಗಿದೆ. ಸೊ ಹಾಗಾಗಿ ಯಾರಾದರೂ ಇದ್ರೆ ನೀವು ಟ್ರೈ ಮಾಡಿ ಅಂತ ಹೇಳಿದ್ರೆ. ಆಮೇಲೆ ಬ್ಯಾಂಕ್ ಆಫ್ ಬರೋಡಾ ವೆಬ್ಸೈಟ್ಗೆ ಹೋದ್ರೆ ನಿಮ್ಗೆ ಹೆಚ್ಚಿನ ಮಾಹಿತಿ ಎಲ್ಲವೂ ಸಿಗುತ್ತೆ. ಜಸ್ಟ್ ನೀವು ಗೂಗಲ್ ಹೋಗಿ ಬ್ಯಾಂಕ್ ಆಫ್ ಬರೋಡಾ ಸರ್ಚ್ ಮಾಡಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಆಮೇಲೆ ಇದಕ್ಕೆ ಕ್ವಾಲಿಫಿಕೇಶನ್ ಆಲ್ರೆಡಿ ಹೇಳಿದ್ದೇನೆ, ಪದವಿ ಅಂತ ಹೇಳಿದ್ದಾರೆ, ಅಂದ್ರೆ ಡಿಗ್ರಿ ಮುಗಿಸಿರ್ಬೇಕು ಅಂತ ಹೇಳಿದ್ದಾರೆ. ಸೊ ಸುಮ್ಮನೆ ಆನ್ಲೈನ್ ಅರ್ಜಿ ಹಾಕ್ಬಿಡೋದಪ್ಪ, ಹೌದಾ? ಆನ್ಲೈನ್ ಅರ್ಜಿ ಹಾಕಿ ಎಕ್ಸಾಮ್ ಬರೆಯೋದು, ಅವ್ರು ಏನೇನು ಯಾವ ಎಕ್ಸಾಮ್ ಇರ್ತಾರೋ ಎಕ್ಸಾಮ್ ಬರೆಯೋದು. ಆದರೆ ನಿಮ್ಮ ಲಕ್ ಆಗಲಿಲ್ಲ ಅಂದ್ರೆ ನೆಕ್ಸ್ಟ್ ಯಾವ್ದಾರೆ ಬರಿಬೋದು ಮತ್ತೆ. ಸೊ ವಯೋಮಿತಿ ಏನು ಅಂತಂದ್ರೆ ಇಪ್ಪತ್ತೊಂದು ವರ್ಷದಿಂದ ಗರಿಷ್ಠ ಮೂವತ್ತು ವರ್ಷ ಅಂತ ಹೇಳಿದ್ದಾರೆ. ಆಯ್ಕೆಯಾದವರಿಗೆ ಮಾಸಿಕ ಸಂಬಳ ನಲವತ್ತೆಂಟು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿಂದ ಅರವತ್ತೆರಡು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಅಂತ ಹೇಳಿದ್ದಾರೆ. ಅರ್ಜಿ ಶುಲ್ಕದ ಬಗ್ಗೆ ಹೇಳಿದ್ದಾರೆ. ಅರ್ಜಿ ಶುಲ್ಕ ನೋಡ್ರಿ, ಇಲ್ಲಿ ಅರ್ಜಿ ಶುಲ್ಕ ಬಂದ್ಬಿಟ್ಟು ಸಾಮಾನ್ಯ ಮತ್ತು ಇತರೆ ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ ಎಂಟುನೂರ ಐವತ್ತು ರೂಪಾಯಿ ಇದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಮೀಸಲಾತಿ ವರ್ಗದ ಅಭ್ಯರ್ಥಿಗಳಿಗೆ ನೂರ ಎಪ್ಪತ್ತೈದು ರೂಪಾಯಿ ಇದೆ. ಹಾಗಾದ್ರೆ ನೀವು ವೆಬ್ಸೈಟ್ ಲಿಂಕ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಅದೇ ನೀವು ಏನಿಲ್ಲ, ವೆಬ್ಸೈಟ್ ಲಿಂಕ್ ಅವಶ್ಯಕತೆನೇ ಇಲ್ಲ. ಜಸ್ಟ್ ಏನು ಅಂತಂದ್ರೆ ಬ್ಯಾಂಕ್ ಆಫ್ ಬರೋಡಾದ ಗೂಗಲ್ ಸರ್ಚ್ದಲ್ಲಿ ಹೊಡೆದ್ರೆ ನಿಮ್ಗೆ ಅದು ಅದ್ರ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲೊಂದು ಲಿಂಕ್ ಕೂಡ ಇದೆ, ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ಇಲ್ಲಿ ಎ ಟಿ ಎಂ ಆಪರೇಟರ್ಗಳು ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಹತ್ತನೇ ತರಗತಿ ಪಾಸ್ ಅಂತ ಹೇಳಿದ್ದಾರೆ. ಸೊ ಹದಿನೆಂಟು ಸಾವಿರದಿಂದ ಇಪ್ಪತ್ತೈದು ಸಾವಿರ ಎ ಟಿ ಎಂ ಆಪರೇಟರ್ಗಳು ಹದಿನೆಂಟು ನಲವತ್ತು ಪುರುಷರು ಮಾತ್ರ ಅರ್ಜಿ ಸಲ್ಲಿಸಿ ಅಂತ ಹೇಳಿದ್ದಾರೆ. ಸೊ ಯಾರಾದರೂ ಇದ್ದರೆ ಸಲ್ಲಿಸ್ಬೋದು. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, eight two one seven zero eight one seven eight one ಎಲ್ಲ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಸೊ ಇವಿಷ್ಟು ಇಂದಿನ ಒಂದು ಹುದ್ದೆಗಳ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಮ್ಮ ವಿಡಿಯೋ ನಮ್ಮ ವಿಡಿಯೋದ ಕೆಳಗೆ ಒಂದು ಹೈಪ್ ಅಂತ ಬಟನ್ ಬರುತ್ತೆ, ಎಚ್ ವೈ ಪಿ ಹೈಪ್ ಅಂತ ಬರುತ್ತೆ. ದಯವಿಟ್ಟು ಹೈಪ್ ಬಟನನ್ನು ಕ್ಲಿಕ್ ಮಾಡಿ, ನಮ್ಮ ವಿಡಿಯೋ ಜಾಸ್ತಿ ಜನ ಜನರಿಗೆ ರೀಚ್ ಆಗೋಂಗೆ ಮಾಡಿ ಅಂತ ಹೇಳ್ತಾ ಮತ್ತೆ ನಾಳೆ.